ಶಾಲು ಹೊದಿಸಿ ಸನ್ಮಾನ ಮಾಡ್ಬೇಕು. ಅಲ್ಲಿ ಹೊಸ್ಮನಿ. ಅದೇ ರೀತಿಯಾಗಿ ಲಕ್ಷ್ಮೀಕಾಂತ್ ಸೋನಾರ್ ಅವರು ಶಾಲು ಹೊದಿಸಿ ಸನ್ಮಾನವನ್ನು ಮಾಡಬೇಕು. ಕಾಂತೋಣ ಸೋನಾರ್. ಅದೇ ರೀತಿಯಾಗಿ ಬರ್ರಿ. ಅದೇ ರೀತಿಯಾಗಿ ಇನ್ನೋರ್ವ ಆತ್ಮೀಯರಾದಂತ ಮಾಂತಪ್ಪ ಚಿಗರಿ ಅವ್ರಿಗೆ ಕೂಡ ಮಾಂತ ಅಲ್ಲ ನಾಗಪ್ಪ ಪೂಜಾರಿ ಅವರು ಬಂದು ಶಾಲು ಹೊದಿಸಿ ಸನ್ಮಾನ ಮಾಡಬೇಕು. ಮಾಂತಪ್ಪ ಚಿಗಟ. ಈಗ ಈ ಒಂದು ಹರಾಜು ಪ್ರಕ್ರಿಯೆಯಲ್ಲಿ ಈ ಒಂದು ಸಾಮಾನು ತೆಗೆದುಕೊಂಡಂತ ಅಪ್ಪುಗೌಡ ಮಾಲಿ ಪಾಟೀಲ್ ಅವರಿಗೆ ಆ ಒಂದು ಪರಾಂತ ಪರಾತನ್ನ ಹಸ್ತಾಂತರ ಮಾಡಿ ಶಾಲು ಹೊದಿಸಿ ಸನ್ಮಾನ ಮಾಡಬೇಕು. ಮಾನಿಂಗಪ್ಪ ಗೌಡ್ರು ಮತ್ತೆ ಗುರುಬಸಪ್ಪ ಸಾವು ಸಣ್ಣಳ್ಳಿಯವರು ಈ ಕಾರ್ಯಕ್ರಮವನ್ನ ನೆರವೇರಿಸಿ. ವಿಶಾಲ್ ಪೂಜಾರಿ ದಿಡ್ಡಿಮನಿ. ಅದೇ ರೀತಿಯಾಗಿ ಇನ್ನೋರ್ವ ಲಗ್ಮಣ್ಣ ಪೂಜಾರಿ ಮುಳ್ಳೊಳ್ಳಿ. ಕೆಲಸ ಕಾರ್ಯಗಳಲ್ಲಿ ಪೂಜಾರ್ತಿದ ಕೆಲಸ ಬಹಳ ದೊಡ್ಡದಿರ್ತದ. ಎಲ್ಲರೂ ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದನೆ ಸಲ್ಲಿಸಬೇಕು. ಮತ್ತೆ ಅಂತ ಶ್ರೇಯ ನಮ್ಮ ಕಡ್ಕೊಳ್ಳೋರಿಗೆ ಸಲ್ಲುತ್ತೆ. ಬಹಳ ಆತ್ಮೀಯರವ್ರು, ನಮ್ಮ ಊರಿಗೆ ಆತ್ಮೀಯರವ್ರು. ಕಡ್ಕೊಳ್ಳೋದವ್ರು ಅಂದ್ರೆ ಯಡ್ರಾಮಿಯವ್ರು ಇದ್ದಂಗೆ. ನಾವು ಮಾಡುವಂತ ಪ್ರತಿಯೊಂದು ಕೆಲಸ ಕಾರ್ಯಗಳನ್ನ ಎಲ್ಲ ಮೂಲೆ ಮೂಲೆಗಳಿಗೆ ಮುಟ್ಟಿಸುವಂತ ಒಂದು ಒಳ್ಳೆ ಕೆಲಸ ಮಾಡ್ತಾರೆ. ಎಲ್ಲರೂ ದಯಮಾಡಿ ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದನೆ ಸಲ್ಲಿಸಬೇಕು. ಅವರು ನಮ್ಮ ಊರಿಗೆ, ನಮ್ಮ ಊರವ್ರು ಹೌದು, ನಮ್ಮ ಬ್ರದರ್ ಹೌದು, ಎಲ್ಲನೂ ಸತ್ಯ. ಅವ್ರಿಗೆ ಏನದಪ್ಪ ಅಂದ್ರ ದೇವರು ಆ ಕಡಕೋಳ ಮಡಿವಾಳೇಶ್ವರ ನಮ್ಮೂರನ ಗ್ರಾಮ ದೇವತೆ ಎಲ್ಲಾ ರೀತಿಯ ಆಯುರ ಆರೋಗ್ಯ ಭೋಗಭಾಗ್ಯಗಳನ್ನ ಕೊಟ್ಟು ಕಾಪಾಡ್ಲಿ. ಅವ್ರಿಗೆ ಕೂಡ ಈ ಒಂದು ನಮ್ಮ ಟ್ರಸ್ಟ್ನ ಪರವಾಗಿ ಅಪ್ಪುಗೌಡ ಮಾಲಿಪಾಟೀಲ್ ಅವರು ಶಾಲು ಹೊದಿಸಿ ಸನ್ಮಾನ ಮಾಡಬೇಕು. ಇದು ನಮ್ಮ ಪ್ರೀತಿಯಿಂದ ಮಾಡಿದ್ದು ಒಲ್ಲೆ ಅನ್ಬಾರ್ದು. ಇಲ್ಲ, ಇನ್ನ ಕರ್ಸಂಬ್ರಿ ಒಬ್ರೊಬ್ರಿಗೆ. ಈ ಮೊದ್ಲಕ್ಕೆ ಇವ್ರಿಗೆ ನಮ್ಮವ್ರಿಗೆ ಕೊನೆಗೆ ಲಾಸ್ಟಿಗೆ ಮಾಡಮ್ಮ. ಧನ್ಯವಾದಗಳು ಅಪ್ಪುಗೌಡ ಮಾಲಿಪಾಟೀಲ್ ಅವರಿಗೆ. ನಾವು ಎ ಸಿ ಎಸ್ ಕಡ್ಕೊಳ್ಳೋರ್ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ ಅದ. ಯಾವುದೇ ಕಾರ್ಯಕ್ರಮಕ್ಕೂ ಒಂದು ಫೋನ್ ಮುಖಾಂತರ ಕರೆ ಮಾಡಿದ್ರು ಬಂದು ಆ ಕಾರ್ಯಕ್ರಮವನ್ನ ಎಲ್ರಿಗ ಕಣ್ಣಿಗೆ ತಲುಪಿಸುವಂತ ಒಂದು ಕಾರ್ಯ ಕೆಲಸ ಮಾಡ್ತಾರೆ. ಅವರಿಗೆ ಧನ್ಯವಾದಗಳು. ಈಗ ಈಗ ಹಾರ ಹಾಕ್ರಿ. ಬರ ತಪ್ಪುಗೌಡ ನೀ ತಗೋರ ಬರ್ರಿ. ಎಲ್ರು ಕೈ ಹಿಡಿದು ಸ ಎಲ್ರೂ ಜೋರಾದ ಚಪ್ಪಾಳೆ ಮೂಲಕ ಅಭಿನಂದನೆ ಸಲ್ಲಿಸಬೇಕು. ಅಪ್ಪುಗೌಡ ಮಾಲಿಪಾಟೀಲ್ ಅವರು ಒಂಬತ್ತು ಸಾವಿರ ರೂಪಾಯಿ ಕೊಟ್ಟು ಪರ ತಗೊಂಡಾರ, ಅವರಿಗೆ ಅಭಿನಂದನೆಗಳು. ಗ್ರಾಮದ ಪರವಾಗಿ ಅಭಿನಂದನೆಗಳು. ಬಿಡ್ರಲ್ಲ ಏನ ಅದು ಅಲ್ಲ, ಅವ ಅವು ಅವು ನಾವೇ ಮಾಡಿದ್ರೆ ಅಲ್ಲಲ್ಲೇ. ಎಲ್ಲರೂ ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದನೆ ಸಲ್ಲಿಸಬೇಕು. ಗುಡ್. ಆ ಕೊಟ್ಟಂತ ದುಡ್ಡು ರೈಟ್, ಎಲ್ಲರೂ ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದನೆ ಸಲ್ಲಿಸಬೇಕು. ಬರ್ರಿ ಎಲ್ಲರೂ ಮುಂದೆ. ಧನ್ಯವಾದಗಳು ಲಕ್ಷ್ಮಣ ಪೂಜಾರಿ. ಈ ದೇವರ ಗುಡಿಗೆ ಒಂದು ಪೂಜೆ ಮಾಡುವಂತ ಕಳಸಿ ಅವರಿಗೆ ಶಾಲು ಹೊದಿಸಿ ಸನ್ಮಾನ ಮಾಡಬೇಕು. ಅದೇ ರೀತಿಯಾಗಿ ಅಪ್ಪುಗೌಡ ಮಾಲಿಪಾಟ್ಲವರು ಆ ದುಡ್ಡನ್ನ ತೆಗೆದುಕೊಳ್ಬೇಕು, ತಗೊಂಡು ಟ್ರಸ್ಟ್ನವ್ರಿಗೆ ಕೊಡುವಂತ ಕೆಲಸ ಮಾಡಬೇಕು.
ಮನೆಗೆ ತೊಗೊಂಡು ಹೋದ್ನೆ ನಂಗೆ.
ಏ ಎಲ್ಲೋ ಹಾರ ಹಾರ ಕೊಡ್ರಿ, ಹಾರ ಕೊಡ್ರಿ ಸರ್, ಹಾಕ್ರಿ ಬಸವರಾಜ್ ಸರ್. ಧನ್ಯವಾದಗಳು ಲಕ್ಷ್ಮೀಕಾಂತ್ ಸೋನಾರ್ ಮತ್ತು ಬಸವರಾಜ್ ಸರ್ ಅವರಿಗೆ.
ಹೊಸ ಮುಟ್ಟವ್ರಿ
ಈ ಒಂದು ಕಾರ್ಯಕ್ರಮವನ್ನ
ಹೊಸ ಮುಟ್ಟ್ಯವ್ರು ಕುಲಕರ್ಣಿ.
ಈ ಕಾರ್ಯಕ್ರಮದಲ್ಲಿ ಬಂತು.